ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ನನ್ನ ಹತ್ರ ಬೇಡ ಬಾಸ್. ನಿಂಗೆ ಆಟ ಅಷ್ಟೇ ಗೊತ್ತು, ಆದರೆ ನನಗೆ ನಿನ್ನ ನವರಂಗಿ ಆಟ ಎಲ್ಲ ಗೊತ್ತು.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್
ಹುಷಾರು, <laughs> ಬಿದ್ಗಿದ್ಯಾ, ಜೋಪಾನ.
ಎಲ್ಲ ಕೇರ್ ಮಾಡಲ್ಲ.
ನಾನು ಚಿಕ್ಕೋಳಿದ್ದಾಗ ದೊಡ್ಡೋರೆಲ್ಲ ಮದ್ವೆ ಆಗ್ತಾ ಇದ್ರು. ಇವಾಗ
ಅಚ್ಚಾ, ठीक है.
ನಾನು ದೊಡ್ಡೋಳಾಗಿದ್ದೀನಿ, ಚಿಕ್ಕೋರೆಲ್ಲ ಮದ್ವೆ ಆಗ್ತಾ ಇದ್ದಾರೆ.
ಅಲ್ಲ ಕಣ, ನಾನ್ ಕೆಂಪರಂಗಮ್ಮ. ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ಎಣ್ಣೆ ಕೊಟ್ಟಿಲ್ಲ.
ಕೆಂಪರಂಗಮ್ಮ, ನಾನ್ ಸೊಸೈಟಿನಲ್ಲ.
ಯಾವ ಇವು ಇವೆಲ್ಲ? It is not makes no sense.
ಇಲ್ಲ, ಕಾಫಿ ಪುಡಿ ಕೊಟ್ಟಿಲ್ಲ, ಟೀ ಪುಡಿ ಕೊಟ್ಟಿಲ್ಲ, ಆಮೇಲೆ ತಿರ್ಗಾ ಅಕ್ಕಿ ಕೊಟ್ಟಿಲ್ಲ, ರಾಗಿ ಕೊಟ್ಟಿಲ್ಲ, ಬೇಳೆ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪಿನ ಪುಡಿ ಕೊಟ್ಟಿಲ್ಲ, ಸೋಪ್ ಕೊಟ್ಟಿಲ್ಲ, ತಿರ್ಗಾ ರಾಗಿ ಕೊಟ್ಟಿಲ್ಲ, ಗೋಧಿ ಕೊಟ್ಟಿಲ್ಲ, ತಿರ್ಗಾ ಆಮೇಲೆ ಅಕ್ಕಿ ಕೊಟ್ಟಿಲ್ಲ, ಅಕ್ಕಿ ಕೊಟ್ಟ.
ಅದೇ ತಿರ್ಗಾ ಏನ್ ಕೊಟ್ಟಿಲ್ಲ, ತಿರ್ಗಾ ಏನ್ ಕೊಟ್ಟಿಲ್ಲ ಅದಕ್ಕೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ವಿಡಿಯೋ ನಾನು ಅಳಿಯಂದ್ರಿಗೋಸ್ಕರ. ನಂಗೆ ತುಂಬ ಜನ ಅಳಿಯಂದಿರಿದ್ದಾರೆ.
ಅಚ್ಚಾ, ठीक है.
ಅತ್ತೆ ನಿನ್ನ ಫಾಲೋವರ್ಸು, ಅತ್ತೆ ನಿನ್ನ ಅಭಿಮಾನಿ ಅಂತ ಕೂಗಿ ಕೂಗಿ ಹೇಳ್ತಾರೆ ಎಲ್ಲೇ ರೋಡಲ್ಲಿ ಹೋಗ್ಬೇಕಾದ್ರೂ. ನೀನು ಅವ್ರಿಗೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಹಂಗೇನೆ ಆ ಸೆಟ್ರ್ ಮಂಜಣ್ಣ ಕಾಟ ಕೊಡೋದು ಕಡಿಮೆ ಮಾಡ್ರೋ, ಪಾಪ ಕಣೋ.
ಅಣ್ಣ, ನಿನ್ ಮಾತು.
ಇದು ಆಕ್ಚುಲಿ ಚೆನ್ನಾಗಿರೋ.
ಕಿತ್ ಗುಡ್ಡೆ ಹಾಕಕ್ಕೆ ಕೆಲಸ ಇಲ್ಲ ಅಂದರೆ ನಾನು ಬೆಕ್ಕುದು ತರಿ ಬಾ. ಸುಮ್ಮ ಸುಮ್ಮನೆ ಬ್ಯಾಡ್ ಕಮೆಂಟ್ ಮಾಡ್ತೀಯಾ? ಇಷ್ಟ ಇದ್ದರೆ ನೋಡು, ಇಲ್ಲಾಂದರೆ ಮೇಲೆ ತೆಳ್ಳು ಬೇವರ್ಸಿ ನನ್ನ ಮಗನೇ. ಅಷ್ಟು ಕೆಲಸ ಇಲ್ಲ ಅಂದರೆ ನಾಯಿ ಮರಿ ತಿಕ್ಕಾಕೈ ಹೋಗ್ಬಿಟ್ಟು ಬೇವರ್ಸಿ. ಏನು ಎಲ್ಲ ವೀಡಿಯೋಸ್ಗೂ ಒಂದೊಂದು ಬ್ಯಾಡ್ ಕಮೆಂಟ್ ಇಡ್ತಾನೆ ಇರೋದು. ಈಗ ಬರುತ್ತೆ ಬಾಯಿಗೆ ಸರಿಯಾಗಿ. ನಿನ್ನಿಂದ ಎಲ್ಲರೂ ನೋಡ್ತಾರೆ ಅಂತ ಸುಮ್ಮನೆ ಇದ್ದೀನಿ ಅಷ್ಟೇ. ಬೇವರ್ಸಿ ನನ್ನ ಮಗನೇ, ಕೈಗೆ ಸಿಗು, ನಿನ್ನ ಕಿತ್ತಾಕ್ತೀನಿ ಬೀಜನ ನನ್ನ.